ರಾತ್ರಿ ಅಂದರೆ ಅರ್ಲಿ ಮಾರ್ನಿಂಗ್ ಅವರ್ಸಲ್ಲಿ ಒಂದು ಮುಂದೆ ಎರಡು ಗಾಡಿಗಳಿರ್ತವೆ, ಒಂದು ಲಾರಿ ಮತ್ತು ಇನ್ನೊಂದು ಬೇರೆ ಯಾವುದೋ ಒಂದು ಚಿಕ್ಕ ವೆಹಿಕಲ್ಲು. ಆ ಗಾಡಿ ಎರಡು ಗಾಡಿಗಳ ಮಧ್ಯೆ ಅದನ್ನು ರಸ್ತೆ ಸೊ ಅದರೊಳಗೆ ಅವರಿಬ್ಬರು ಫೇಟಲ್ ಆಕ್ಸಿಡೆಂಟ್ ಆಗುತ್ತೆ. ಈ ಇದರಿಂದ ಆಕ್ಸಿಡೆಂಟಿಂದ ಅವರಿಬ್ಬರದ್ದು ಡೆತ್ ಆಗಿದ್ದಿದೆ.
ಇತ್ತೀಚಿನ ದಿನಗಳಲ್ಲಿ ಹೆದ್ದಾರಿಗಳಲ್ಲಿ ವಿಶೇಷವಾಗಿ ಅಪಘಾತಗಳ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಈ ರಸ್ತೆಗಳಲ್ಲಿ ಅಜಾಗರೂಕತೆಯಿಂದ ಚಾಲನೆ ಮಾಡೋದ್ರಿಂದ ಈ ರೀತಿಯಾದಂತಹ ಅಪಘಾತಗಳು ಹೆಚ್ಚಾಗ್ತಾ ಇದೆಯಾ, ಇಲ್ಲವೇ ರಸ್ತೆಗಳು ವೈಜ್ಞಾನಿಕವಾಗಿ ಆಗದೆ ಇರೋದ್ರಿಂದ ಆಗ್ತಿದೆಯಾ? ಬಹುತೇಕ ಅಪಘಾತಗಳೆಲ್ಲವೂ ಕೂಡ ಮುಂಜಾನೆಯೇ ಆಗ್ತಾ ಇರುವಂತದ್ದು. ಅಂತಹದ್ದೇ ಒಂದು ಘಟನೆ ಚೆನ್ನೈ ಎಕ್ಸ್ಪ್ರೆಸ್ ಹೆದ್ದಾರಿಯಲ್ಲಿ ಭೀಕರವಾದಂತಹ ಅಪಘಾತ ನಡೆದಿದೆ. ಸ್ಥಳದಲ್ಲೇ ಇಬ್ಬರು ಯುವಕರು ಮೃತಪಟ್ಟಂತಹ ದಾರುಣ ಘಟನೆ ನಡೆದಿದೆ. ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲು ಬೆಂಗಳೂರು ನಗರದಿಂದ ಹೊರವಲಯಕ್ಕೆ ಬಂದಿದ್ದಂತ ಈ ವಿದ್ಯಾರ್ಥಿಗಳು ಕಾರ್ನಲ್ಲಿ ಹಿಂದಿರುಗುವಂತಹ ಸಂದರ್ಭದಲ್ಲಿ ಅಪಘಾತ ನಡೆದಿದೆ. ಇದೊಂದು ಹಿಟ್ ಅಂಡ್ ರನ್ ಅಪಘಾತನ ಅನ್ನುವಂತ ಶಂಕೆಯು ಕೂಡ ವ್ಯಕ್ತವಾಗಿದೆ. ಈ ಒಂದು ಅಪಘಾತದಲ್ಲಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಂತದ್ದು. ಈ ಒಂದು ಪ್ರಕರಣವು ಸೂಲಿಬೆಲೆಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಆ ಒಂದು ಭೀಕರವಾದಂತಹ ದೃಶ್ಯಗಳನ್ನ ನೋಡ್ತಿದ್ರೆ ಮೈ ಜಲ್ ಅನ್ಸುತ್ತೆ. ಆ ಘಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ನಜ್ಜುಗುಜ್ಜಾಗಿರುವಂತಹ ಕಾರನ್ನ ನೋಡ್ತಾ ಇದ್ರೆ ಇದು ಎಷ್ಟರ ಮಟ್ಟಿಗೆ ಭೀಕರವಾದಂತಹ ಅಪಘಾತ ಎನ್ನುವಂಥದ್ದು ನಮ್ಮ ಅರಿವಿಗೆ ಬರೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಒಂದು ಅಪಘಾತದ ತೀವ್ರತೆಗೆ ಕಾರಿನಲ್ಲಿದ್ದಂತಹ ಇಬ್ಬರು ಯುವಕರಾದಂತಹ ಸಿದ್ಧಾರ್ಥ್ ಮತ್ತು ಹರ್ಷ ಎನ್ನುವಂತಹವರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಅವರೊಟ್ಟಿಗೆ ಇನ್ನಿಬ್ಬರು ಕೂಡ ವಿದ್ಯಾರ್ಥಿಗಳು ಇದ್ರು. ಅವರಿಬ್ರು ಎಸ್ಕೇಪ್ ಆಗಿದ್ದಾರೆ, ಅಂದ್ರೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೊಂದು ರೀತಿಯಾದಂತಹ ಒಂದಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಂತಹ ಅಪಘಾತ ಇದಾಗಿತ್ತು. STRR ರಸ್ತೆಯಲ್ಲಿ ನಡೆದಂತ ಈ ಒಂದು ಅಪಘಾತದ ಮತ್ತಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರದ SP CK ಬಾವಾರವರು ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ರಾತ್ರಿ ಅಂದರೆ ಅರ್ಲಿ ಮಾರ್ನಿಂಗ್ ಅವರ್ಸಲ್ಲಿ ಒಂದು STRR ಹೈವೇದಲ್ಲಿ ಒಂದು ಆಕ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಅದು ಒಂಥರ ಫೇಟಲ್ ಆಕ್ಸಿಡೆಂಟು. ಅದರಲ್ಲಿ ಕೆಂಪಾಪುರ ಮೂಲದ ಒಂದಿಷ್ಟು ಹುಡುಗರು ಬೇರೆ ಒಂದು ಕಡೆ ಟ್ರಾವೆಲ್ ಮಾಡ್ತಾರೆ. ಮಾಡಿಬಿಟ್ಟು ಹೊಸಕೋಟೆಯಿಂದ ಟುವರ್ಡ್ಸ್ ದೇವನಹಳ್ಳಿ ಹೋಗಬೇಕಾದಾಗ ಈ ಘಟನೆ ಆಗಿದ್ದಿದೆ ಅರ್ಲಿ ಮಾರ್ನಿಂಗ್ ಅವರ್ಸಲ್ಲಿ. ಆ ಟೈಮಲ್ಲಿ ಏನಾಗಿತ್ತು ಅಂದರೆ, ಇವ್ರು ಯಾರು ಡ್ರೈವ್ ಮಾಡ್ತಾ ಇರ್ತಾರೆ ಹುಡುಗರು, ಡ್ರೈವ್ ಮಾಡಬೇಕಾದಾಗ ಮುಂದೆ ಎರಡು ಗಾಡಿಗಳಿರ್ತವೆ, ಒಂದು ಲಾರಿ ಮತ್ತು ಇನ್ನೊಂದು ಬೇರೆ ಯಾವುದೋ ಒಂದು ಚಿಕ್ಕ ವೆಹಿಕಲ್ಲು. ಆ ಗಾಡಿ ಎರಡು ಗಾಡಿಗಳ ಮಧ್ಯೆ ಅದನ್ನು ರಸ್ತೆ ತಗೊಂಡ್ಬಿಟ್ಟು ಇನ್ನಷ್ಟು ಸ್ಪೀಡ್ ಮಾಡಿಕೊಂಡು ರಿಟರ್ನ್ ಟುವರ್ಡ್ಸ್ ದೇವನಹಳ್ಳಿ ಹೋಗ್ಬೇಕಂತ ಅವ್ರು ಪ್ರಯತ್ನ ಮಾಡ್ತಾ ಇರ್ತಾರೆ. ಆ ಮಾಡೋ ಟೈಮಲ್ಲಿ ಏನಾಗುತ್ತೆ, ಮಧ್ಯೆ ಬಂದಾಗ ಪಕ್ಕದಲ್ಲಿರುವಂಥ ಲಾರಿ ಏನಿದೆ ಅದು ಇಂದ ಟಚ್ ಆಗಿಬಿಟ್ಟು ಲೆಫ್ಟಲ್ಲಿ ಅದನ್ನು ಕೊಲೈಡ್ ಆಗುತ್ತೆ. ಲೆಫ್ಟ್ ಬ್ಯಾರಿಯರ್ ಇರುತ್ತೆ, ಹೈವೇ ಬ್ಯಾರಿಯರ್ ಇದೆ, ಅದನ್ನು ಟಚ್ ಆಗಿಬಿಟ್ಟು ಕೆಳಗಡೆದು ಆಗುತ್ತೆ. ಆ ಪ್ರಕಾರ ಇದು ಈ ಘಟನೆಯಲ್ಲಿ ಏನು 4 ಜನ ಇದ್ದರು ಒಳಗಡೆ, ಹಿಂದೆ ಯಾರೋ ಕೂತಿರ್ತಾರೆ ಇಬ್ಬರು ಹುಡುಗರು, ಎಲ್ಲರೂ ಕ್ಲಾಸ್ಮೇಟ್ಸು ಫ್ರೆಂಡ್ಸ್ ಅವರು. ಸೊ ಅದರೊಳಗೆ ಅವರಿಬ್ಬರು ಫೇಟಲ್ ಆಕ್ಸಿಡೆಂಟ್ ಆಗುತ್ತೆ. ಈ ಇದರಿಂದ ಆಕ್ಸಿಡೆಂಟಿಂದ ಅವರಿಬ್ಬರದ್ದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಈ ಕೇಸಿನಲ್ಲಿ ಯಾರು ಆರೋಪಿ ಇದ್ದಾರೆ ಅವರೆಲ್ಲರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆಮೇಲೆ ಇದು ಯಾವುದು ಲಾರಿ ಟಚ್ ಆಗಿಬಿಟ್ಟು ಡೆತ್ ಆಗಿದ್ದಿದೆ, ಫರ್ದರ್ ತನಿಖೆ ಜಾರಿ ಆಗುತ್ತೆ. ಆ ಪ್ರಕಾರ ನಮ್ಮ ಅಧಿಕಾರಿಗಳು ಅದನ್ನು ನೋಡಿಬಿಟ್ಟು will take the continue the investigation.
Sir, ಈಗ ಇಬ್ಬರು ಹುಡುಗರು ಅದರಲ್ಲಿ ಮಿಸ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ ಸರ್.
ಅವರಿಬ್ಬರು ಈಗ ಮಿಸ್ ಏನಾಗಿಲ್ಲ, ಅವರಿಬ್ಬರು ಹೆದರ್ಕೊಂಡ್ಬಿಟ್ಟು ಪ್ಯಾನಿಕ್ ಆಗಿ ಆಚೆ ಹೋಗಿದ್ರು, ಅವರ ಫ್ರೆಂಡ್ಸೇನೆ. ಇವಾಗ ನಮ್ಮ ಹತ್ರ ಅವರು ಸಿಕ್ಕಿದ್ದಾರೆ.
ಹಾಗೆಯೇ ಈ ಒಂದು ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಅದೇನೇ ಇರಲಿ, ಹೆದ್ದಾರಿಗಳಲ್ಲಿ ವಾಹನವನ್ನ ಚಲಿಸುವಂತಹ ಚಾಲಕರು ಜಾಗರೂಕತರಾಗಿ ವಾಹನವನ್ನ ಚಲಾಯಿಸಬೇಕಾಗಿದೆ. ಇಲ್ಲದಿದ್ದಲ್ಲಿ ಈ ರೀತಿಯಾದಂತಹ ಅಪಾಯಗಳು ಕಟ್ಟಿಟ್ಟ ಬುತ್ತಿ. ಈ ರೀತಿಯಾದಂತಹ ಅಪಘಾತಗಳನ್ನ ನಿಯಂತ್ರಿಸಲು ಚಾಲಕರೇ ಒಂದಷ್ಟು ಜಾಗೃತಿಯನ್ನ ವಹಿಸಬೇಕಾಗುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.